Hi my beautiful viewers, welcome back my YouTube channel. ನಾನಿವತ್ತು ಒಂದು ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ಈ ಚಳಿಗಾಲದಲ್ಲಿ ಈ ವಿಡಿಯೋ ಮತ್ತು ಈ ಆಯಿಲ್ ನಿಮಗೆ ತುಂಬಾ ಯೂಸ್ ಆಗುತ್ತೆ. ನೋಡಿ, ಈ ಆಯಿಲ್ ಕುಂಕುಮಾದಿ ತೈಲ ಅಂತ ಚಳಿಗಾಲದಲ್ಲಂತೂ ತುಂಬಾ ಯೂಸ್ ಆಗುತ್ತೆ. ಜೊತೆಗೆ ಯಾರಿಗೆಲ್ಲ ಡ್ರೈ ಸ್ಕಿನ್ ಇದೆ ಈ ಆಯಿಲ್ ಬೆಸ್ಟ್ ಅಂತಲೇ ಹೇಳ್ಬೋದು. ಇವಾಗ ಚಳಿ ಟೈಮಲ್ಲಿ ಸ್ಕಿನ್ ಅಂತೂ ಫುಲ್ಲು ಹೊಡ್ಕೊಳ್ಳುತ್ತೆ. ಹೊಡ್ಕೊಳ್ಳೋದ್ರ ಜೊತೆಗೆ ಪಿಲ್ ಪಿಲ್ ಆಗುತ್ತೆ, ವೈಟ್ ವೈಟ್ ಆಗಿ ಪಿಲ್ ಪಿಲ್ ಆಗಿ ಚರ್ಮ ಸುಲಿಯುತ್ತೆ ಅಲ್ವಾ? ಆ ಸಮಸ್ಯೆಯನ್ನ ತಪ್ಪಿಸ್ಬೇಕು ಅಂದರೆ, ಆ ಸಮಸ್ಯೆಯಿಂದ ಪರಿಹಾರ ಬೇಕು ಅಂತ ಹೇಳಿದ್ರೆ ಈ ಕುಂಕುಮಾದಿ ತೈಲಂ ತುಂಬಾನೇ ಒಳ್ಳೆಯದು. ಈ ಆಯಿಲನ್ನು ನೀವು ಮಾರ್ನಿಂಗ್ ಬೇಕಂದ್ರೂ ಯೂಸ್ ಮಾಡ್ಬೋದು, ನೈಟ್ ಬೇಕಂದ್ರೂ ಯೂಸ್ ಮಾಡ್ಬೋದು. ಇದು ಯಾವ ರೀತಿ ಆಯಿಲ್ ಅಂತ ಹೇಳಿದ್ರೆ ಇದು ಒಂದು ಮಾಯ್ಶ್ಚರೈಸರ್ ಕ್ರೀಮ್ ರೀತಿನೇ ವರ್ಕ್ ಮಾಡುತ್ತೆ. ಆದರೆ ಇದು ರಿಸಲ್ಟ್ ಕೂಡ ಬೇಗನೆ ಸಿಗುತ್ತೆ. ನಾನು ಪ್ರತಿನಿತ್ಯ ನೈಟಲ್ಲಿ ಯೂಸ್ ಮಾಡೋಂಥ ಬೆಸ್ಟ್ ಆಯಿಲ್ ಅಂತ ಹೇಳಿದ್ರೆ ಇದೆ. ನಾನು ಪ್ರತಿನಿತ್ಯ ಈ ಆಯಿಲನ್ನು ಚಳಿ ಟೈಮಲ್ಲಾಗಲಿ ಮತ್ತು ಬೇಸಿಗೆ ಸಮರ್ ಟೈಮಲ್ಲಾಗಲಿ ನಾನು ಇದು ಇದನ್ನೇ ಯೂಸ್ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ನನ್ನ ಸ್ಕಿನ್ನು ತುಂಬಾ ಡ್ರೈ ಸ್ಕಿನ್ನು, ಜೊತೆಗೆ ನನ್ನ ಸ್ಕಿನ್ನು ಸೆನ್ಸಿಟಿವ್ಸ್ ಕೂಡ ಇದೆ. ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡ್ತೀನಿ. ಕೆಲವೊಬ್ಬರಿಗೆ ಯಾವ ಆಯಿಲ್ ಯೂಸ್ ಮಾಡೋದು, ಯಾವ ಆಯಿಲ್ ಯೂಸ್ ಮಾಡಿದ್ರೆ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ ಅಂತ ಎಷ್ಟೋ ಜನ ಆ ಥರ ಅನ್ಕೋತೀರ. ಇದು ಯಾವುದೇ ರೀತಿ ಪ್ರಮೋಷನ್ ಕೂಡ ಅಲ್ಲ, ಇದು ನಾನು ಯೂಸ್ ಮಾಡ್ತಿರೋದನ್ನ ನಿಮಗೆ ಹೇಳ್ತಿದ್ದೀನಿ. ನಿಮಗೆ ಈ ಆಯಿಲ್ ಬೇಕು ಅಂತ ಹೇಳಿದ್ರೆ ಪರ್ಪಲ್ ಆನ್ಲೈನ್ ಶಾಪಲ್ಲಿ ಇಲ್ಲ ಅಂತ ಹೇಳಿದ್ರೆ ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ. ಇದು ಆನ್ಲೈನಲ್ಲೇ ಸಿಗೋದು, ಮತ್ತು ಆಫ್ಲೈನಲ್ಲಿ ಹೊರಗಡೆ ಎಲ್ಲ ಸಿಗಲ್ಲ. ಕೆಲವೊಂದು ಆಯಲ್ ಕೂಡ ಏನು ಅಂತ ಹೇಳಿದ್ರೆ ಈ ಆಯಲ್ಲು ಹೊರಗಡೆ ತಗೋತೀನಿ ಅಂತ ಹೇಳಿದ್ರೆ ಡೂಪ್ಲಿಕೇಟ್ ಕೂಡ ಸಿಗುತ್ತೆ. ಬೆಸ್ಟು ನಿಮಗೆ ಒರ್ಜಿನಲ್ ಬೇಕು ಅಂತ ಹೇಳಿದ್ರೆ ಪರ್ಪಲಲ್ಲಿ ಸಿಗುತ್ತೆ. ಇದ್ರ ಅಮೌಂಟು ಏನು ಜಾಸ್ತಿನೂ ಏನಲ್ಲ, ಇದ್ರ ಅಮೌಂಟ್ ಬಂದು ಮುನ್ನೂರು ಚಿಲ್ಲರೆ ಇದೆ. ತುಂಬಾ ಚೆನ್ನಾಗಿದೆ. ಜೊತೆಗೆ ಈ ಆಯಿಲ್ ಯೂಸ್ ಮಾಡೋದ್ರಿಂದ ಸ್ಕಿನ್ ಕೂಡ ಸ್ವಲ್ಪ ನಾವು ಲೈಟ್ ಮಾಡ್ಕೋಬೋದು. ಅಂದರೆ ಯಾರ ಸ್ಕಿನ್ನೆಲ್ಲ ಬ್ಲ್ಯಾಕ್ ಇದೆ ಅನ್ಕೋತೀರಾ, ಅವರು ಸ್ವಲ್ಪ ಈ ಆಯಿಲನ್ನು ಯೂಸ್ ಮಾಡಿದ್ರೆ ವೈಟ್ ಕೂಡ ಹಾಕ್ತಾರೆ. ನೀವು ಮೊದಲೇ ಕೇಳಿರ್ತೀರಾ, ಪ್ರೆಗ್ನೆಂಟ್ ಅವರು ಕೇಸರಿ ಕುಡಿದ್ರೆ ಮಕ್ಳುಗಳು ವೈಟ್ ಆಗುತ್ತೆ ಅಂತ. ಇದು ಬೇರೆ ಯಾವ ಆಯಿಲು ಅಲ್ಲ, ಇದು ಕೇಸರಿಯಿಂದ ಮಾಡಿರೋಂಥ ಆಯಲ್ಲೇ. ನಿಜಕ್ಕೂ ತುಂಬ ಚೆನ್ನಾಗಿದೆ, ನಿಮಗೆ ಯೂಸ್ ಆಗುತ್ತೆ ಅಂತಲೇ ನಾನು ವಿಡಿಯೋ ಮಾಡಿದ್ದೀನಿ. ಪ್ರತಿಯೊಬ್ಬರಿಗೂ ಇಷ್ಟ ಹಾಗೆ ಆಗುತ್ತೆ. ಯಾರಿಗೆ ಸ್ಕಿನ್ ಬಗ್ಗೆ ಇಂಟ್ರೆಸ್ಟ್ ಇರಲ್ಲ ಅಲ್ವಾ? ಎಷ್ಟು ಚಿಕ್ಕ ಏಜಿಂದ ಹಿಡಿದು ತುಂಬ ಏಜ್ ಆಗಿರೋರ್ಗೂ ಕೂಡ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿರಬೇಕು ಅಂತ ಪ್ರತಿಯೊಬ್ಬರಿಗೂ ಇಷ್ಟ ಇದ್ದೇ ಇರುತ್ತೆ. ನಾನು ಪ್ರತಿನಿತ್ಯ ಯೂಸ್ ಮಾಡುವಂಥ ಆಯಿಲ್ ಅಂತ ಹೇಳಿದ್ರೆ ಈ ಆಯಿಲ್, ಕುಂಕುಮಾದಿ ಆಯಿಲ್. ಜೊತೆಗೆ ನಾನು ಒಂದೊಂದು ಟೈಮ್ ಇದೇನಾದರೂ ಖಾಲಿ ಆಗಿಬಿಟ್ರೆ ಕೊಬ್ಬರಿ ಎಣ್ಣೆ ಕೂಡ ಯೂಸ್ ಮಾಡ್ತೀನಿ. ನಿಮಗೆ ಈ ಆಯಿಲ್ ಯೂಸ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ನೀವು ಕೊಕೊನಟ್ ಆಯಿಲ್ ಕೂಡ ಯೂಸ್ ಮಾಡ್ಬೋದು. ಕೆಲವೊಬ್ಬರಿಗೆ ಡೌಟ್ ಇದೆ, ಏನು ಗೊತ್ತಾ, ಕೊಕೊನಟ್ ಆಯಿಲ್ ಯೂಸ್ ಮಾಡಿದ್ರೆ ಕೂದಲು ಬರುತ್ತಾ ಮುಖದಲ್ಲಿ? ಇಲ್ಲ, ಕೂದಲು ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಯಾಕೆಂದರೆ ಏರ್ ಯೂಸ್ ಮಾಡ್ತೀವಲ್ವಾ, ಏರ್ ಬರಲಿ ಅಂತ ಅಂತ ತುಂಬ ಜನ ಕೇಳ್ತೀರಾ. ಕೊಕೊನಟ್ ಆಯಿಲು ಏರ್ ಯೂಸ್ ಮಾಡೋದು ಕೂಡ ಅದೊಂದು ಮಾಯ್ಶ್ಚರೈಸರ್ ಆಗಿ ವರ್ಕ್ ಮಾಡಲಿ ಅಂತ, ನಮ್ಮ ಕೂದಲು ಸಾಫ್ಟ್ ಆಗಲಿ ಮತ್ತು ಸಿಲ್ಕಿ ಆಗಿರಲಿ ಅಂತ ನಾವು ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ತೀವಿ. ಅದರಿಂದ ಯಾವುದೇ ಕೂದಲು ಕೂಡ ಬೆಳೆಯೋದಿಲ್ಲ. ಹಾಗೆ ನಾವು ಸ್ಕಿನ್ ಮೇಲೆ ಅಪ್ಲೈ ಮಾಡಿದ್ರು ಕೂಡ ಯಾವುದೇ ಕೂದಲು ಕೂಡ ಬರೋದಿಲ್ಲ. ಆರಾಮಾಗಿ ಕೊಕೊನಟ್ ಆಯಿಲನ್ನು ಕೂಡ ಯೂಸ್ ಮಾಡ್ಬೋದು. ಜೊತೆಗೆ ನಿಮಗೆ ಇನ್ನೂ ಒಂದು ಏನು ಗೊತ್ತಾ, ಈ ಆಯಿಲ್ ಜೊತೆಗೆ ಬೇರೆ ಏನನ್ನ ಆ್ಯಡ್ ಮಾಡ್ಬೋದು ಅಂತ ಹೇಳಿದ್ರೆ ವಿಟಮಿನ್ ಇ ಟ್ಯಾಬ್ಲೆಟ್ ಕೂಡ ನಾವು ಯೂಸ್ ಮಾಡ್ಕೋಬೋದು, ಬೆಸ್ಟ್ ಇರುತ್ತೆ. ಆದರೆ ನಾನು ಯಾವ ಟ್ಯಾಬ್ಲೆಟು ಕೂಡ ಯೂಸ್ ಮಾಡೋದಿಲ್ಲ, ಆಯಿಲ್ ಮಾತ್ರ ಯೂಸ್ ಮಾಡ್ತೀನಿ. ಬೆಸ್ಟ್ ಆಯಿಲ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಯಾವ ಟೈಮಲ್ಲಿ ಯೂಸ್ ಮಾಡ್ಬೋದು ಅಂತ ಹೇಳಿದ್ರೆ ನನ್ನ ಪ್ರಕಾರ ನೈಟು ಮಲ್ಕೋಬೇಕಾದ್ರೆ ಹಾಕ್ಕೊಂಡು ಮಲ್ಕೊಂಡ್ರೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಇಲ್ಲ ನಮಗೆ ಮಲ್ಕೋಬೇಕಂದ್ರೆ ಹಾಕೊಳ್ಳೋದಕ್ಕಾಗಲ್ಲ, ಪಿಲೋ ಎಲ್ಲ ಆಯಿಲ್ ಆಗುತ್ತೆ, ಮತ್ತು ನಮಗೆ ಇರಿಟೇಷನ್ ಆಗುತ್ತೆ, ಕಂಫರ್ಟಬಲ್ ಆಗಿ ಮಲ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳಿದ್ರೆ ನೀವು ಮಾರ್ನಿಂಗು ಎದ್ದು ಕೂಡ ಹಾಕೊಂಡು ಒನ್ ಅವರ್ ಬಿಟ್ಟು ಮುಖ ವಾಶ್ ಕೂಡ ಮಾಡ್ಬೋದು. ನಿಜಕ್ಕೂ ಈ ಆಯಿಲ್ ಬೆಸ್ಟ್ ಅಂತಲೇ ಹೇಳ್ತೀನಿ. ಪ್ರತಿಯೊಬ್ಬರಿಗೂ ಯಾರಿಗೆಲ್ಲ ಡ್ರೈ ಸ್ಕಿನ್ ಇದೆ ಅವರು ಈ ಆಯಿಲನ್ನು ಯೂಸ್ ಮಾಡಿ. ಹಾಗಂತ ಆಯಿಲಿ ಸ್ಕಿನ್ ಇರೋರು ಯೂಸ್ ಮಾಡ್ಬೋದಾ ಅಂತ ಕೇಳಿದ್ರೆ ಖಂಡಿತ ಯೂಸ್ ಮಾಡ್ಬೋದು. ಆಯಿಲಿ ಸ್ಕಿನ್ ಇರೋರು ಯೂಸ್ ಮಾಡ್ಬೋದು. ಈ ಯೂಸ್ ಮಾಡೋದ್ರಿಂದ ಸ್ವಲ್ಪ ವೈಟ್ ಕೂಡ ಆಗ್ತೀವಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕುತ್ತೆ. ಟ್ರೈ ಮಾಡಿ ನೋಡಿ. ನಂದು ಇದು ಮೂರನೇ ಬಾಟಲ್. ನಾನು ಖಾಲಿ ಬಾಟಲ್ ಇಟ್ಕೋಬೇಕಿತ್ತು, ಬಿಸಾಕ್ಬಿಟ್ಟೆ. ನೋಡಿ, ಇದು ಕೂಡ ಆಲ್ರೆಡಿ ಅರ್ಧ ಖಾಲಿಯಾಗಿದೆ. ನಾನು ಪ್ರತಿನಿತ್ಯ ನೈಟಲ್ಲಿ ಯೂಸ್ ಮಾಡೋಂಥ ಆಯಿಲ್ ಅಂದರೆ ಇದೆ. So thank you so much my video watching.